ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಿಡ್ಬಾರ್ರಪ್ಪ, ನಮ್ ನ್ಯಾಯ ಕೊಡಿಸ್ರಪ್ಪ.
ನಾವೇ ಹುಡುಕಾಡಿ ಶಿಕ್ಷೆ ಕೊಡುವಪ್ಪ ಅಂತಂದ್ರೆ ನಾಳೆ ದಲಿತ ಹುಡುಗರ ಹುಡುಕಾಡಕ್ಕೆ ಚಾಲೂ ಮಾಡ್ತೀವಿ. ಇದೇ ಸ್ಟೇಷನ್ ಮುಂದೆ ಅವ್ರು ಶಿಕ್ಷೆ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದ. ಬಹಳ ಎಚ್ಚರದಿಂದ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಕೈಯಾಗ ಪೆನ್ ಬಿಟ್ಟು ತಲವಾರ ಏನು ಕೊಡಕ್ ಹೋಗ್ಬಿಡ್ರಿ ನಾವು.
ಬಾಲಕನ ಹತ್ಯೆ ಖಂಡಿಸಿ ಪೊಲೀಸ್ ಠಾಣೆ ಮುಂದೆ ಬೃಹತ್ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದ 14 ವರ್ಷದ ಬಾಲಕ ಪ್ರಜ್ವಲ್ ಹೊಸಮನಿಯನ್ನು ಹತ್ಯೆ ಮಾಡಿರುವ ಆರೋಪಿಗಳನ್ನು ಬಂಧಿಸಿ ಹತ್ಯೆಯಾಗಿರುವ ಬಾಲಕನ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಾಗೂ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ಇವರ ನೇತೃತ್ವದಲ್ಲಿ ಗುರುವಾರದಂದು ಬೃಹತ್ ಪ್ರತಿಭಟನೆ ನಡೆಯಿತು. ಜಗಜೀವನ್ ರಾಮ್ ಸರ್ಕಲ್ನಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪೊಲೀಸ್ ಠಾಣೆ ಆವರಣಕ್ಕೆ ಆಗಮಿಸಿ ಪೊಲೀಸ್ ಠಾಣೆಯ ಮುಂದಿನ ಪ್ರಮುಖ ರಸ್ತೆ ಬಂದ್ ಮಾಡಿ ತಮಟೆಯನ್ನು ಬಾರಿಸುವ ಮೂಲಕ ವಿಶಿಷ್ಟವಾಗಿ ಪ್ರತಿಭಟಿಸಿ ನ್ಯಾಯ ಒದಗಿಸಿಕೊಡುವಂತೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಆ ಇದ್ರಲ್ಲಿ ಕೆರೆಯಲ್ಲಿ ಬಿದ್ದಾದ, ನಮ್ಮ ಹುಡುಗ ಸಾಯಿ ಹೊಡೆದು ಕೆರೆಗೆ ಹಾಕಿರತ್ತೇಳಿ ಗೊತ್ತಾದ, ಅವನೇ ಬಂದು ಕಂಪ್ಲೇಂಟ್ ಕೊಟ್ರು PSI madam ಅವರು ಡಿಲೇ ಮಾಡ್ತಾರ. ಯಾಕೆ ಡಿಲೇ ಮಾಡ್ತಾರ? ಅವರಿಗೆ ಮಾನ್ಯ SP ಸಾಹೇಬ್ರು ಇವ್ರು ಸಸ್ಪೆಂಡ್ ಮಾಡ್ಬೇಕು ಮೊದಲ. ಇವ್ರು ನ್ಯಾಯ ಕೊಡಿಸ್ಬೇಕಾಗಿತ್ತಪ್ಪ ಅಂತಂದ್ರ ಇವ್ರು ಸಸ್ಪೆಂಡ್ ಮಾಡ್ಬೇಕು, ಆಮೇಲೆ ಅರೆಸ್ಟ್ ಮಾಡ್ಬೇಕು. ಯಾಕೆ ಡಿಲೇ ಮಾಡ್ಬೇಕ್ರಿ? ಒಂದ್ ಹುಡುಗನ ಕೊಲೆ ಆಗ್ಯದಪ್ಪ ಅಂತಂದ್ರ ಅವ್ರು ಕೇಸ್ ತಗೊಳಕ್ ಯಾಕೆ ಬಂದಾರಪ್ಪ ಅದನ್ನ? ಒಂದ್ ಹುಡುಗನ ಕೊಲೆ ಆಗ್ಯದಪ್ಪ ಅಂತಂದ್ರ ಕೇಸ್ ತಗೊಳಕ ಇವ್ರು ಎಷ್ಟ್ ಗಂಟೆಗೆ ಬಂದಿರಿ ನೀವು? 9 ಗಂಟೆ ಬಂದ್ರೆ ಸುಮಾರು 3 ಗಂಟೆ 4 ಗಂಟೆ ತನ, 4 ಗಂಟೆಗೆ ಆಗಮಿಸಿದ್ರ ಸುಮಾರು 10 ಗಂಟೆ ತನನು ಕೂಡ FIR ಮಾಡಲ್ಲ. ಯಾಕೆ ಮಾಡಲ್ರಿ? ಯಾಕೆ ಮಾಡಲ್ಲ? ಏನ್ ಇದ್ರಲ್ಲಿ ನಿಮ್ಗೆ ಏನ್ ಗೊತ್ತಾಗ್ತದ? ನೋಡ್ರಪ್ಪ, ಆದ್ರೂ ಕೂಡ ಹಂಗೋ ಹಿಂಗೋ ಮಾಡಿ FIR ಆಗ್ತದ. ಕೇಸ್ ರಿಜಿಸ್ಟರ್ ಮಾಡ್ತಾರ. ಕೇಸ್ ರಿಜಿಸ್ಟರ್ ಮಾಡಿದಾಗಲೇನೆ ಅವರಪ್ಪ ಮಾಂತೇಶ್ ಹೊಸಮನಿ ಅಂತಕ್ಕಂಥವನು ಡೈರಿ ಎಂಟ್ರಿ ಮಾಡ್ತಿರ್ತ ಸ್ಟೇಷನ್ ಎದಕ್ ಮಂದಿ ಎದಕ್ ಹೋದತ್ತೇಳಿ. ಡೈರಿ ಎಂಟ್ರಿ ಮಾಡಕ್ ಹೋದಾಗ ಅಲ್ಲಿ ಪ್ರಜ್ವಲ್ ಮಾಂತೇಶ್ ಮಾದರ್ ಹೊಸಮನಿ ಅಂತಕ್ಕಂಥ ಮೈತ್ ಅಂತಕ್ಕಂಥ ಹೆಂಗ ಯಾರು ಬರ್ದ್ರು, ಯಾರು ನಿಮಗೆ ಮಾಹಿತಿ ಕೊಟ್ರು? ಏನ್ ಕೊಲೆ ಮಾಡಿದವ್ರಿಗೆ ನೀವು, ಕೊಲೆ ಮಾಡಿದವ್ರ ಜೊತೆ ನೀವು ಶಾಮಿಲ್ ಇದ್ದೀರಾ?
ಕೊಲೆ ಮಾಡೋರ್ ಜೊತೆ ನೀವು ಶಾಮೀಲ್ ಇದ್ದೀರಾ? ಯಾಕ ಲಾಸ್ಟಿಗೆ FIR ಆದ್ಮೇಲೆ ಮಾಂತೇಶ್ ಹೊಸಮನಿ ರಿಜಿಸ್ಟರ್ ಬುಕ್ದಲ್ಲಿ ರಿಜಿಸ್ಟರ್ ಮಾಡಕ್ ಹೋದ ಟೈಮ್ದಲ್ಲಿ ಪ್ರಜ್ವಲ್ ಮಾಂತೇಶ್ ಮಾದರ್ ಅಂತಕ್ಕಂಥ ವ್ಯಕ್ತಿ ಮೈ ತತ್ತು ಬರ್ದಾರ. ನಮ್ಮಲ್ಲಿ ರಿಜಿಸ್ಟರ್ ಫೋಟೋ ಅದ ರೀ. ನಿಮಗೆ ಮಾಹಿತಿ ಯಾರು ಕೊಟ್ರು? ಏನ್ ಕೊಲೆಗಾರ ಬಂದ್ ಹೇಳಿದ್ರ? ನಿಮಗೆ ಹೆಂಗ್ ಗೊತ್ತಾಯ್ತು? ಇಷ್ಟೆಲ್ಲ ಆದ್ಮೇಲೆ ಕೂಡ ನೀವು FIR ಯಾಕೆ ಜಲ್ದಿ ಮಾಡಲಿಲ್ಲ? ಇದಕ್ಕೆಲ್ಲ ಪೊಲೀಸರೇ ಕಾರಣದ. ಯಾಕೆ ಕಾರಣದಪ್ಪ ಅಂತಂದ್ರೆ ಸುಮಾರು ಅವರು ಎರಡು ದಾರದ ಅಂಗಡಿಗಳದಾವ. ನಾನು ಕೂಡ ಸುಮಾರು ಹೋರಾಟಗಳು ಮಾಡ್ಕೋತ ಬಂದಿನಿ, ನನಗೆ ಗೊತ್ತದ. ಅವರೆಲ್ಲ ಬಲಿಷ್ಠ ಅದರ, ಫೈನಾನ್ಸ್ ಅಲ್ಲಿ ಬಲಿಷ್ಠ ಅದರ, ರಾಜಕೀಯಕ್ಕೆ ಬಲಿಷ್ಠ ಅದರ, ಎಲ್ಲದರಾಗೂ ಬಲಿಷ್ಠ ಅದರ. ಅದಕ್ಕಿಂತವ್ರು ಬಡವರನ್ನು ಸಾಯಿ ಹೊಡೆಯುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ಬಾರ್ದಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕ್ರಿ? ಯಾಕೆ ಅರೆಸ್ಟ್ ಮಾಡಕತ್ತಿ? ನಿಮ್ಮ ಕಾರಣ ಏನು? ಓಪನ್ ಆಗಿ ಗೌಡಿ ಕುಟುಂಬನೇ ಕೊಲೆ ಮಾಡ್ಯಾರ ಅಂತೇಳಿ ಕೊಟ್ಟರು ಕೂಡ ತನಿಖೆ ಮಾಡ್ತಾರೆ. ತನಿಖೆ ಯಾರಿಗೆ ಬೇಕಾಗಿದೆ? ಅರೆಸ್ಟ್ ಮಾಡೋರಿಗೆ ಮೊದಲ. ಯಾರೇ ಮನೆ ಗಂಡ ಹೆಂಡತಿ ಹೊಡೆದಾರ ಅಂದ್ರೆ ಪಟ್ನೆ ಕರ್ಕೊಂಬಂದು ನಾಲ್ಕು ಜನರು ಅವ್ರ ಕಡೆ ಒಂದ್ 5,000 ತಗೊಂಡ್ ಕಳಿಸ್ತೀವಿ. ಯಾವ ಸಣ್ಣದ ಒಂದು ಹುಡುಗ ಏನೋ ಆಟ ಆಡ್ಕೋತ ಕೂತಾನ, ಪಾಯಿಂಟ್ ರಮ್ಮಿ ಆಡ್ಕೋತ ಕೂತಾನ ಅಂದ್ರೆ ಅವ್ರ ತಂದು ಜಡ್ತಾನ ಜಡ್ 5,000 ಕೊಡ್ತೀವಿ. ಇವೆಲ್ಲ ಬಿಡ್ರಿ ಬಿಡ್ರಿ. ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ರಿ. ಒಂದು ಕುಟುಂಬದ ಮಗನ ಕಳ್ಕೊಂಡಾರ ಅಂತ ನ್ಯಾಯ ಕೊಡಿಸುವಂತ ಕೆಲಸ ನೀವು ಮಾಡಿದ್ರಿ ಆದ್ರ ನಿಮ್ಮ ಪಾದಗಳನ್ನ ನಾವು ತಲೆ ಮೇಲೆ ಇಡುವಂತಿರ್ತೀವಿ. ಇಲ್ಲ ಅಂದ್ರೆ ನೀವು ಗೌರ್ಮೆಂಟ್ ಗುಲಾಮರದಿ ಅಂತ ಹೇಳಿ ಕಿಶಿನ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ. ನಾನು ಬಹಳ ಆಕ್ರೋಶದಿಂದ ಮಾತಾಡ್ತೀನಿ, ದಯವಿಟ್ಟು ತಪ್ಪಾಗಿ ತಿಳ್ಕೋಬಾರ್ದು. ನನ್ನ ಮನಸ್ಸಿಂದ ಹೇಳ್ತೀನಿ. ನನ್ನ ಸಮಾಜದಲ್ಲಿ ದಿನನಿತ್ಯ ಅತ್ಯಾಚಾರ ಆಗೋದು, ದೌರ್ಜನ್ಯ ಆಗೋದು, ದಲಿತರನ್ನು ಹೊಡೆಯೋದು, ದಲಿತರನ್ನು ಬಡಿಯೋದು, ದಲಿತರನ್ನು ಕೊಲೆ ಮಾಡೋದು, ನೀವು ಪೊಲೀಸ್ ಇಲಾಖೆಯವರು ಏನು ಮಕ್ಕೋತೀರ? ಇವೆಲ್ಲ ಒಪ್ಪನಿಗೆರೆ ನೀವು ತಂದು ಕಿಸಿಂದ ಅರೆಸ್ಟ್ ಮಾಡಿ ಇಂಥ ಸರ್ಕಲ್ ಅಂತ ತಂದು ಒಬ್ಬನಿಗೆ ಶೂಟ್ ಮಾಡ್ರಿ, ಇಲ್ಲ ಒಬ್ಬನಿಗೆ ಗಲ್ಲಿ ಹಾಕಿರ್ತಾನೆ. ಮುಂದಿನ ದಿನಗಳು ಯಾವ ಆಗಲ್ಲ, ಆಗಲ್ರಿ, ಆಗಲ್ಲ. ಯಾಕಾಗಲ್ಲ? ಇವ್ರು ಮಾಡಲ್ಲ. ಮಾಡಕ್ ಹೋದ್ರಪ್ಪ ಅಂತಂದ್ರೆ ರಾಜಕೀಯ ಕೈವಾರ ಬರ್ತಾವ, MLA ಅವ್ರ ಫೋನ್ ಬರ್ತಾವ, MP ಅವ್ರ ಫೋನ್ ಬರ್ತಾವ, ನೀವು ಮಾಡಕ್ಕಾಗಲ್ಲ. ಅದನ್ನೆಲ್ಲ ಸೈಡಿಗೆ ಬಿಡ್ರಿ. ಒಂದು ವೇಳೆ ಯಾರ್ದಾರ ರಾಜಕೀಯ ಕೈವಾಡಿತ್ತು, MLA ಅವ್ರ ಕೈವಾಡಿತ್ತು, ಮಿನಿಸ್ಟರ್ ಕೈವಾಡಿತ್ತಪ್ಪ ಅಂತಂದ್ರ ನಮ್ಮ ಭೀಮ್ ಆರ್ಮಿ ಕುಡಿಗಳು, ದಲಿತ ಪರ ಸಂಘಟನೆಯ ಕುಡಿಗಳ ಪ್ರಾಣ ಇಲ್ಲೇ ಹೋದ್ರು ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸಲಾದ ಬಿಡಲಂತ ಮಾತು ಈ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ. ಯಾಕೆ ಪದೇ ನಿತ್ಯ ಪ್ರತಿನಿತ್ಯ ಇಲ್ಲೇ ಆಯ್ತು ಮುದ್ದೇಬಿಹಾಳ ತಾಲೂಕಲ್ಲಿ. ಮೊನ್ನೆ ನಾನು ಇಲ್ಲಿ ಬರ್ಬೇಕಾದ್ರ ಅಲ್ಲಿ ಹೋರಾಟ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಅಲ್ಲಿ ಕೂಡ ಒಂದು ಹೆಣ್ಣು ಮಗಳಿಗೆ, ಅಕ್ಕಿನ ಅಪ್ರಾಪ್ತ ಬಾಲಕಿಗೆ 12 ತಾಸು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ರಲ್ಲೇ ನಾಲ್ಕು ಸುಳಿ ಮಕ್ಕಳೇ, ನೀವು ಎಂತ ನೀಚ ಸುಳಿ ಮಕ್ಕಳು. 14 ವರ್ಷದ ಹುಡುಗರ್ನ ಒಯ್ದು ಹುಡುದು ಬಾಯಾಗ ಹೋಗಿ ಕೆರೆಗೆ ಹೋಗಿ ಮಾಡ್ತಾರಲ್ಲ ಸುಳಿ ಮಕ್ಕಳೇ, ಮುಯ್ಯಿಗೆ ಮುಯ್ಯ ಆಯರಿಗೆ ಆಯರಿ ಕೊಡ್ಬೇಕಾಯ್ತಂದ್ರ ನಾವು ಕೂಡ ಅದಕ್ಕೆ ಸಿದ್ಧತೆ ಅದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪೆನ್ನ ಹಾಳಿ ಕೊಟ್ಟಾರ, ಕಾನೂನು ಮೂಲಕ ಉತ್ತರ ತಗೋಬೇಕನ್ನೋ ಕಾರಣಕ್ಕೆ ಸುಮ್ಮನೆ ಕೂತೀವಿ. ಒಂದು ವೇಳೆ ಪೆನ್ನ ಹಾಳಿ ಸೈಡಿಗೆ ಇಟ್ಟವು ಅಂದ್ರ ನಮ್ಮದು ಕೂಡ ಮುಯ್ಯಿಗೆ ಮುಯ್ಯ ಕೂಡ ರೆಡಿನೇ ಇದೀವಿ ನಾವು.
ನಾವೇನು ದಲಿತರೆಲ್ಲ ಹುಲಿಗಳಲ್ಲ, ನಾವು ಕೂಡ ಹುಲಿಗಳಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳಿದೀವಿ. ಈ ದೇಶಕ್ಕೆ ಸಂವಿಧಾನ ಕೊಟ್ಟಿವಿ. ಈ ದೇಶಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣನ ಕೊಟ್ಟಾರ. ಆದ್ರೂ ಕೂಡ ನಮ್ಮ ಕೈಯಾಗ ಅಧಿಕಾರ ಕೊಟ್ಟಾಗ ಶಾಂತ ರೀತಿಯಿಂದ ಮಾಡ್ಬೇಕಂತೇಳಿ ನಾವು ಕೂಡ ಶಾಂತ ರೀತಿ ಹೋರಾಟ ಬಿಟ್ಟು ನೀವೇನು ಅರೆಸ್ಟ್ ಮಾಡೋದೇ ಬಿಟ್ರಪ್ಪ ಅಂತಂದ್ರ ಅವ್ರಿಗೆ ಮತ್ತೆ ಮುಯಿ ಮುಯಿ ಆಯರಿ ಆಯರಿ ಆಗ್ತದೆ. ದಯವಿಟ್ಟು ಪೊಲೀಸ್ ಇಲಾಖೆ ಅದನ್ನ ಬಿಡ್ರಿ. ಅವ್ರದ್ದೇನೋ ಮನಿ ಬಿತ್ತತ್ತ, ಅವ್ರದೇನ ಕಲ್ಲು ಕೆಡೋದ್ರತ್ತ, ಇಂಥವೆಲ್ಲ ಆರೋಪಗಳ ಉತ್ತರಗಳು ಬೇಡ ನಮಗೆ. ಮಾನ ಪೊಲೀಸ್ ಇಲಾಖೆಗೆ ಹೇಳಕ್ ಬಯಸ್ತೀನಿ ನಾನು, ಇವೆಲ್ಲ ಸೈಡಿಗೆ ಇಡ್ರಿ. ಕುಟುಂಬ ಕೊಲೆಯಾಗಿ ಅಳ್ಕೋತಿದ್ರ 15ರಿಂದ 20 ಮಂದಿ ಪೊಲೀಸರು ಮನಿ ಕಾಯ್ಲಕ್ ಹೋಗ್ತಿರಲ್ರಿ. ಯಾಕ್ರಿ ಯಾಕ್ರಿ? ಇವ್ರು ಕೊಡ್ರಿ ರಕ್ಷಣೆ. ಈಗ ಒಬ್ರು ಕೊಂದಾರ, ಇವ್ರು ಕೊಂದಾರ, ಇವ್ರ ಕುಟುಂಬ ಕೊಂದಾರ. ಒಬ್ಬನೇ ಒಬ್ಬ ಮಗ, ಒಬ್ಬನೇ ಒಬ್ಬ ಮಗಳ ಕಳ್ಕೊಂಡಾನ. ಹೊಳ್ಳಿ ಇವ್ರ ಮಗನ್ ತಂದು ಕೊಡಕ್ ನಮ್ ಕಡೆ ಆಗಲ್ಲ. ನ್ಯಾಯ ಮಾತ್ರ ಭೀಮ್ ಆರ್ಮಿ ಸಂವಿಧಾನ ರಕ್ಷಕಗಳ ಕೊಡಿಸ್ತದ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನ್ಯಾಯ ಏನು bagalkot ಜಿಲ್ಲೆ ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ತುಮಕೂರು ಅಷ್ಟೇ ಅಲ್ಲ, ಈ ಕರ್ನಾಟಕ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುಂದ ಗಾಡಿಗಳ ಬಡ್ಡ್ಯಾಗ ನಮ್ಮ ಪ್ರಾಣಗಳನ್ನು ಕೊಡಬೇಕಾಗ್ತದ. ಇವ್ರಿಗೆ ನ್ಯಾಯ ಕೊಡಲಪ್ಪ ಅಂತಂದ್ರ ದಲಿತ ಹುಲಿಗಳ ಪ್ರಾಣ ಹೋಗಬಾರದು, ದಲಿತ ಹುಲಿಗಳ ರಕ್ತ ಚೆಲ್ಲಬಾರದು ಅನ್ನಂಗಿತ್ತಪ್ಪ ಅಂತಂದ್ರ ನೀವು ಅರೆಸ್ಟ್ ಮಾಡ್ರಿ, ನಿಮ್ಮನ್ನ ಬಂದು ನಾವು ಗೌರವದಿಂದ ಸ್ವಾಗತಿಸ್ತೇವೆ. ಸಾಹೇಬ್ರೇ, ನೀವು ಒಳ್ಳೆ ಕೆಲಸ ಮಾಡಿದ್ರತ್ತೆ, ತನಿಖೆ ಮುಂದೆ ಮಾಡ್ರಿ ಸಾಹೇಬ್ರ. ಈಗ ತನಿಖೆ ಮಾಡ್ತೀನಿ, ಅದು ಮಾಡ್ತೀನಿ, ಅರೇ ಒಂದ್ ಹೊಡೆದವ್ರು ಓಪನ್ ಆಗಿ ಹೇಳ್ತಾರ, ನಿಮಗ್ ಸಾಕ್ಷಿ ಬೇಕು, ಅದನ್ನ ಹೊಡೆಯವ್ರ ಸಾಕ್ಷಿ ತಗೊಂಡೋಗಿ ಚುಚ್ಚೋರೆ ಸಾಕ್ಷಿ ತಗೊಂಡೋಗಿ ಚುಚ್ತಾರೇನ್ರಿ? ಅವೆಲ್ಲ ಸಾಧ್ಯ ಇಲ್ಲ ಮಾತಲ್ವ. ದಯವಿಟ್ಟು ನಮಗ ನೀವು ಹೋರಾಟ ಮಾಡಕ್ಕ ಅವಕಾಶ ಮಾಡಿಕೊಟ್ಟಿರಿ. ಇದು ಹೋರಾಟ ಅಲ್ಲ, ಇದು ಶಾಂತ ರೀತಿ ಹೋರಾಟ ಅಲ್ಲ, ಉಗ್ರವಾದ ಹೋರಾಟನೇ ಆಗ್ತದ. ಯಾಕೆ ಗೊತ್ತ ಉಗ್ರವಾದ ಹೋರಾಟ ಆಗ್ತದಪ್ಪ ಅಂತಂದ್ರ ಈ ಸ್ಥಳಕ್ಕ ನಮ್ಮ ಬೇಡಿಕೆ DC ಸಾಹೇಬ್ರು, SP ಸಾಹೇಬ್ರು ಇಲ್ಲಿಗೆ ಆಗಮಿಸ್ಬೇಕು. ಯಾಕೆ ಆಗಮಿಸ್ಬೇಕಂತಂದ್ರ DC ಸಾಹೇಬ್ರಿಗೆ ಮೊನ್ನೆ ಅವನೊಬ್ಬ ರಾಜ್ಯಾಧ್ಯಕ್ಷರು ಫೋನ್ ಮಾಡ್ತಾರೆ ನಮ್ಮ ಮುಂದ್ಗಡೆ, ಇಲ್ರಿ ಅವ್ರು ಅರೆಸ್ಟ್ ಮಾಡಕ್ ಬರಲ್ಲ. ಅರೆ SP Saheb, ಸಾರಿ SP ಸಾಹೇಬ್ರಿಗೆ ಫೋನ್ ಮಾಡ್ತಾರ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಜಾಂಬು ಯೋಜನೆ ರಾಜ್ಯಾಧ್ಯಕ್ಷ. SP ಸಾಹೇಬ್ರ ಏನ್ ಹೇಳ್ತಾರ, ನಾವು ಅರೆಸ್ಟ್ ಮಾಡಕ್ ಬರಲ್ರಿ, ತನಿಖಾ ಅಧಿಕಾರಿಗಳಿಗೆ ಹೇಳಿವಿ, ತನಿಖಾ ಅಧಿಕಾರಿಗಳು ತನಿಖೆ ಮಾಡ್ತಾರ, ಆಮೇಲೆ ಅರೆಸ್ಟ್ ಮಾಡ್ತಾರ. ತನಿಖಾ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರ, ಆಮೇಲೆ ಅವರು ಬಂಧಿಸ್ತಾರ, ಆಮೇಲೆ ಶಿಕ್ಷೆ ಕೊಡ್ತಾರ. ಅಲ್ಲಿ ತನಕ ನಾವೇನ್ ಮಾಡೋಣ? ಮತ್ತೊಂದು ಮಗ್ಗಲ್ದವ್ರಿಗೆ ಕೊಡಿತಾರ ಅವರು, ಮತ್ತೊಬ್ಬ ಹೋಗಿತಾರ. ಇದನ್ನೇನ ನಿಜವಾಗಲೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲೇನೆ ಓದಿ, ಕಾನೂನು ರೀತಿಯಿಂದನೇ ಓದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನೀವು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡ್ತಿದ್ರಪ್ಪ ಅಂತಂದ್ರ ಇವ್ರ ಕುಟುಂಬಕ್ಕ ಕೊಲೆ ಮಾಡ್ಬೇಕಂತ ಗೌಡಿ ಕುಟುಂಬನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ರಿ ಅಪ್ಪ ಅಂತಂದ್ರ ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯ ಕೊಟ್ಟಂತ.
ಯಾಕೆ ಪದೇ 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 ಯಾಕೆ ಈ ಅತ್ಯಾಚಾರ ಕೊಲೆ ಆಗ್ಲಕತ್ತಪ್ಪ ಅಂತಂದ್ರ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ತಾರೆ ಅವರು. ನಾಳೆ ಯಾರೋ MLA MP ಬೇಲ್ಕೊಂಡು ಹೋಗ್ಬಿಡ್ತಾರೆ. ಅರೆ ಅರೆಸ್ಟ್ ಮಾಡಿದ ಅಟ್ಟೆ ಎಲ್ಲ ಅವ್ರು ಜೀವಾವಧಿ ಶಿಕ್ಷೆ ಆಗ್ಬೇಕು. ಸಣ್ಣ ಬಾಲಕನ ಕೊಲೆ ಮಾಡ್ಯಾರ, ಒಂದ್ ವೇಳೆ ಜೀವಾವಧಿ ಶಿಕ್ಷೆ ಆಗಲ್ಲ, ಅವ್ರ ಕಡೆ ಕುಡಿದು ನಿಮ್ ಕಡೆ ಆಗಲ್ಲ ಅಪ್ಪ ಅಂತಂದ್ರ ನಾವೇ ಹುಡುಕಾಡಿ ಶಿಕ್ಷೆ ಕೊಡುವಪ್ಪ ಅಂತಂದ್ರ ನಾಳೆ ದಲಿತ ಹುಡುಗರ ಹುಡುಕಾಡಕ್ ಚಾಲೂ ಮಾಡ್ತೀವಿ. ಇದೇ ಕೇಸಿನ ಮುಂದೆ ಅವ್ರು ಶಿಕ್ಷೆ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದ. ಬಹಳ ಎಚ್ಚರ ಅಂತ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತ ಹೇಳಿದ್ರ ನಮ್ಮ ಕೈಯಾಗ ಪೆನ್ ಬಿಟ್ಟು ತಲವಾರ ಏನು ಕೊಡ್ಲಾಕ್ ಹೋಗ್ಬಿಡ್ರಿ. ನಾವು ಪೆನ್ ಹಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಾಯಕ ಹೆಂಗ ಸಂವಿಧಾನ ಕೊಟ್ಟಾರ ಅದೇ ಸಂವಿಧಾನದಲ್ಲಿ ನಾವು ನಾಯಕ ತಗೋತೀವಿ, ತಗೊಂಡೆ ತಗೋತೀವಿ, ಈ ಕುಟುಂಬಕ್ಕೆ ನ್ಯಾಯ ಕೊಟ್ಟೇ ಕೊಡ್ತೀವಿ. ಒಂದ್ ವೇಳೆ ನ್ಯಾಯ ಕೊಡ್ಲಿಲ್ಲಪ್ಪ ಅಂತಂದ್ರ ನಮ್ಮದು ಪ್ರಾಣ ಹೋಲಕ್ಕೂ ರೆಡಿ, ಜೈಲಿಗೆ ಹೋಲಕ್ಕೂ ರೆಡಿ, ನಾವೆಲ್ಲದಕ್ಕೂ ರೆಡಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳುತ್ತಾ ಇನ್ನೊಂದು ಮಾತ ಅಣ್ಣವರ ಈ ವೇದಿಕೆ ಮೂಲಕ ಒಂದು ಹೇಳಕ್ ಬಯಸ್ತೀನಿ. ಏನಪ್ಪಾ ಅಂತಂದ್ರ ಇಡೀ bagalkot ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದವರು, ಸುತ್ತಮುತ್ತ ಹಳ್ಳಿಯವರು, ದಲಿತ ಪರ ಸಂಘಟನೆಗಳನ್ನ ಕೂಡ್ಯಾರಣ, ನಿನಗ ಮಾತ್ರ ನ್ಯಾಯ ಕೊಡಿಸ್ತೀವಿ, ನಿನ್ನ ಮಗನ ತಂದು ಕೊಡಕ್ ಆಗಲ್ಲ, ನಿನ್ನ ಮಗನ ಕಳ್ಕೊಂಡಿದ್ದಕ್ಕೆ ನಮಗೂ ನೋವಾದ, ಆ ನಿನ್ನ ಮಗನಿಗೆ ಯಾವ ರೀತಿ ನ್ಯಾಯ ಕೊಡ್ಬೇಕಲ್ಲ ಕಾನೂನು ರೀತಿಯಿಂದ ಕೊಡಿಲಪ್ಪ ಅಂತಂದ್ರ ನಾವೆಲ್ಲ ಹೋರಾಟ ಮೂಲಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ನನ್ನ ತಾಯಂದಿರು, ಪೊಲೀಸ್ ಇಲಾಖೆಯವರು, ಪತ್ರಕರ್ತರು ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತನ್ಗಳಿಗೆ ನೀಡ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ.
ಬೆರಕಿದ್ದಿಲ್ಲಪ್ಪ. ನನ್ ಮಗ ಹುಚ್ಚಿದ್ದಂಗಿದ್ದ, ಬಾ ಅಂತ ಕರೆದ ತಕ್ಷಣ ಹೋಗ್ಯಾನಪ್ಪ, ಅವ್ರಿಗೆ ಬಲಿ ಕೊಟ್ಟಾನಪ್ಪ. ನ್ಯಾಯವಾದ ರೀತಿ ಹೇಳ್ತೀನಪ್ಪ, ನಮ್ನ ಯಾರ ಕೈ ಬಿಡ್ಬಾರ್ರಿ ಅಪ್ಪ, ನಮ್ ನ್ಯಾಯ ಕೊಡಿಸ್ರಿ ಅಪ್ಪ. ಅವ್ರ ಮೋಸಗಾರರಪ್ಪ, ನನ್ ಮಗನ ಅವ್ರ ಕೊಂದ್ಯಾರಪ್ಪ. ಮ್ಯಾಗ ಕೊಂದ್ಯಾರ ಅನ್ನೋದು ಗೊತ್ತಿಲ್ಲ, ನೀರಾಗ ತಳ್ಳ್ಯಾರ ಅನ್ನೋದು ಗೊತ್ತಿಲ್ಲ ಸರ. ನಮ್ ನ್ಯಾಯ ಕೊಡಿಸ್ರಪ್ಪ, ನೀವು ನಮ್ಮ ಅಣ್ತಂಬ್ರಂತ ತಿಳ್ಕೊಂತೀನಿಯಪ್ಪ, ನಮ್ ಬಂಧು ಬಳಗಂತ ತಿಳ್ಕೊಂತೀನಿ ಯಪ್ಪ. ನಮ್ ಕೈ ಬಿಡ್ಬಾಡ್ರಿ ಪೊಲೀಸ್ರ, ನಮ್ ನ್ಯಾಯ ಕೊಡಿಸ್ರಪ್ಪ, ನೀ ಕೈ ಬಿಡ್ಬಾಡ್ರಪ್ಪ. ನಾವ್ ಅನಾಥಕ್ಕಿ ಅಪ್ಪ, ನನ್ ಮಗನ್ ಕಳ್ಕೊಂಡ್ ನಾ ಬಾಳಿದ ಅನಾಥಾಗಿನಪ್ಪ. ನನ್ ಮಗನ್ಲಿದ್ದ ಈಗೆಲ್ಲ ಬೆಳಕಪ್ಪ. ಪ್ರಜ್ಜು, ನಿನ್ ಮರ್ಯಾದಾಗೋದಿಲ್ಲ ಕಂದ, ಇವ್ರ ನ್ಯಾಯ ಕೊಡವಲ್ರಪ್ಪ. ನೀನ್ ಯಾಕಾರ ಹೋಗಿದ್ದಿ ನನ್ನ ಕಂದ, ನಿಮ್ ಮನೆಗ್ ಬರ್ಬೇಕಾಗಿತ್ತು ಯಪ್ಪ. ಒಂದ್ ಪಾರಿವಾಳಕ್ಕ ನನ್ನ ಮಗನ್ ಜೀವ ತಗೊಂಡಾರೋ ಯವ್ವೋ. ನಾ ಎಲ್ಲಿ ಹುಡುಕ್ಲಪ್ಪ, ನೀನ್ ಎಲ್ಲಿ ಕರ್ಕೊಂಡ್ ಬರ್ಲಿ ನನ್ ಕಂದ? ನಾವ್ ಎಲ್ಲಿ ಹುಡುಕಿದ್ರೆ ಸಿಗುತ್ತಾನ ನನ್ನ ಮಗ? ನನ್ನ ಹೊಟ್ಟೆ ಬರ್ತೈತಿ, ನನ್ ಮಗ ಚಂದಗ ಮಾತಾಡ್ತಿದ್ದಿಲ್ಲ. ಅಯ್ಯೋ, ನಾ ಎಲ್ಲಿ ಹುಡುಕ್ಲಪ್ಪ ಪ್ರಜ್ಜು, ಇವ್ರ ನ್ಯಾಯ ಕೊಡವಲ್ರಪ್ಪ.
ತುಂಬಾ ಎಂಬ ಗ್ರಾಮದ ಯುವಕನನ್ನು ಹಲ್ಲೆ ಮಾಡಿ ಮತ್ತೆ ಕೊಲೆ ಮಾಡಿರ್ತಾರೆ. ಅದನ್ನು ಪೊಲೀಸವರು ಕೊಲೆನ ಏನ್ ತಾನ ಬಿದ್ದನನ್ನ ಗುರುತಿಸಾಕ ವಿಫಲ ಆಗ್ಯಾರ. ಯಾಕಂದ್ರ ನೀವು ನಮ್ಮ ಮನೆಯಿಂದ ಹೋದಂತ ನೀವ್ ಯಾರೇನು ಬೇರೆ ಬೇರೆ ಮನೆಯಿಂದ ಬಂದಿಲ್ಲ. ನೀವು ರೈತರ ಮಕ್ಕಳೇ, ನೀವು ದಲಿತರ ಮಕ್ಕಳೇ, ಬಡವ್ರ ಮಕ್ಕಳೇ ಇದ್ದೀರಿ ಸಾಹೇಬ್ರೆ. ನೋಡ್ರಿ, ಸ್ಪಷ್ಟವಾಗಿ ಹೇಳ್ತೀವಿ, ಅವ ಯಾಕೆ ವರೆಗೆ ಅವ ಮಾಡ್ರಾಗ ಪಾಯಿಂಟ್ ಮಾಡ್ರಾಗಿನ ಆ ಉಸಿನ ಪಾಯಿಂಟ್ ಅನ್ನ ಫಸ್ಟ್ ಸೀಸ್ ಮಾಡ್ಬೇಕು. ರಾಜಾರೋಷವಾಗಿ ಮರ್ಡರ್ ಮಾಡಿದ ಉಸಿನ ಪಾಯಿಂಟ್ ನಡೆಸ್ತಾರಂದ್ರ ಅದು ಅವ್ರಿಗೆ ನಿಮ್ಗೆ ಎಷ್ಟು ಸಪೋರ್ಟ್ ಐತೆ ಅನ್ನೋದು ನಮಗ ಅನುಮಾನ ಇದೆ. ಯಾಕಂದ್ರ ನೀವು ಸಪೋರ್ಟ್ ಮಾಡ್ಬೇಕಾಯ್ತು ನ್ಯಾಯದ ಕಡೆ, ನೀವು ಸಪೋರ್ಟ್ ಮಾಡ್ಬೇಕಾಯ್ತಿದ್ದು ಕಾನೂನು ಕಡೆ. ನೀವು ಯಾರೋ ಬ್ರೋಕರ್ಸ್ಗೆ, ಯಾರೋ ಕೊಲೆಗಾರಿಗೆ ಮಾಡಬಾರ್ದು. ದಯಮಾಡಿ ನಿಮ್ಮ ಕಾಕಿಗೆ ಗೌರವ ಇದೆ, ಅದನ್ನು ನೀವು ತೋರಿಸ್ಕೊಡಿ. ನಿಮ್ಮಲ್ಲಿ ತಾಕತ್ತಿದೆ, ಅದನ್ನು ತೋರಿಸ್. ತಾಕತ್ತೀನರಾಗಬೇಡಿ. ಒಂದು ಮಾಡ್ರಿ, ನಿಮ್ಮ ತಾಲೂಕಿನಾಗ ನಾವು ಸುಮಾರು ಮರ್ಡರ್ ಆಗ್ತದೆ, ಅಲ್ಲೇ ಆಗ್ತದವೆ, ಇಲ್ಲೇ ಒಕ್ಕಲಗುಂದೆ, ಒಕ್ಕಲದಿನ್ನೆಯಲ್ಲಿ ಮೊನ್ನೆ ಮಾರಣಾಂತಿಕ ಅಲ್ಲೇ ಆಯ್ತು, ಅದು ಕೂಡ ಬಂಧಿಸ ವಿಫಲ ಆಗಿದೆ. ಯಾಕ? ನಿಮಗೇನು ಬೇಕು? ನಮ್ ಕಡೆ ದುಡ್ಡಿಲ್ಲ ಕೊಡಕ. ನಿಮಗೆ ನಮ್ಮ ಜೀವ ಕೊಡ್ತೀವಿ, ನಮ್ಮ ರಕ್ತ ಕೊಡ್ತೀವಿ, ನಮ್ಮ ಕಣ್ಣು ಕೊಡ್ತೀವಿ, ನಮ್ಮ ಕಿಡ್ನಿ ಕೊಡ್ತೀವಿ. ನಾವು ರೊಕ್ಕ ಇಲ್ಲಿ ನಿಮ್ಗೆ ಕೊಡಕ ಕೊಡ್ತೀವಿ. ದಯಮಾಡಿ ನೀವು ಅರೆಸ್ಟ್ ಮಾಡಿ. ಬಂಧುಗಳೇ, ಆ ಕುಟುಂಬಕ್ಕ, ಆ ಮಗುವಿಗೆ ನ್ಯಾಯ ಕೊಡಿಸ್ರಿ. ನಾವು ಅವ್ರ ಮನೆಯಾಗ ನಿಮ್ ಫೋಟೋ ಹಾಕ್ತೀವಿ. ಬೇಡ, ನೀವು ಯಾರ್ಯಾರು ದೊಡ್ಡ ಪ್ರಭಾವಿ ವ್ಯಕ್ತಿಗಳಿಂದ ಬೆನ್ನತ್ತಿ ನಿಮ್ಮ ಕಾನೂನಿಗೆ ಅಗೌರವ ತರಬೇಡ್ರಿ. ದಯಮಾಡಿ ಇದನ್ನ ಇಷ್ಟಕ್ಕೆ ನಿಲ್ಬೇಕು. ಈ ಹೋರಾಟ ಇಷ್ಟಕ್ಕೆ ಶಾಂತಿ ಆಗ್ಬೇಕಂದ್ರ ನೀವು ಬಂಧಿಸಬೇಕು, ಸೂಕ್ತವಾದ ನ್ಯಾಯ ದೊರಕಿಸ್ಕೊಡ್ಬೇಕು. ಒಂದು ವೇಳೆ ಆ ನ್ಯಾಯ ನೀವು ದೊರಕಿಸ್ಕೊಡದೆ ಹೋದ್ರೆ ಮುಂದೊಂದು ದಿನ ಬೇರೆ ಹೋರಾಟಗಳು ಬೇರೆ ರೂಪಕ್ಕೆ ತರಕ ಅಂತ ನಾನು ಹೇಳಕ್ ಬಯಸ್ತೀನಿ. ಇನ್ನೊಂದು, ಅವತ್ತಿನ ದಿವಸ ಆ ವ್ಯಾಪ್ತಿಗೆ ಬರುವಂತ ಯಾರು ಸಬ್ ಇನ್ಸ್ಪೆಕ್ಟರ್ ಅದರ ಕೂಡಲೇ ಈ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು, ಆ ಬೀಟ್ ಪೊಲೀಸ್ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಾಂದ್ರ ದಿನನಿತ್ಯ ಇದ್ರಾಗ ಶಾಮೀಲಾದಂತ ಪೇಸಾರ್ ಸಸ್ಪೆಂಡ್ ಆಗ್ಬೇಕು. ಒಂದ್ ವೇಳೆ ಆಗ್ಲಿಲ್ಲ ಅಂದ್ರ ನಾವು ನಮ್ಮ ಜೀವನ ಕೊಟ್ಟು ಆ ಹುಡುಗ ನ್ಯಾಯ ಕೊಡ್ತು ಅಂತ ಹೇಳಿ ನನ್ನ ಎರಡು ಮಾತು. ಜೈ ಭೀಮ್, ಜೈ ಭೀಮ್, ಬೇಕೇ ಬೇಕು, ಬೇಕೇ ಬೇಕು. ಕೊಲೆಗಡುಕರನ್ನು ಬಂಧಿಸಲೇಬೇಕು. ಕೊಲೆಗಡುಕರನ್ನು ಗಲ್ಲಿಗೇರಿಸಿ. ಬೇಕೇ ಬೇಕು, ಬೇಕೇ ಬೇಕು. ಜೈ ಭೀಮ್, ಜೈ ಭೀಮ್.
ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಸಮಾಜ ಮುಖಂಡರಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರ. ಮತ್ತು ರಾಜ್ಯದಿಂದ ಆಗಮಿಸಿದ ನಮ್ಮ ಆರ್ಮಿ ರಾಜ್ಯಾಧ್ಯಕ್ಷರಾದ ಮಲ್ಕೋ ಬಾಗೇವಾಡಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಪ್ರತಿಭಟನೆಯಲ್ಲಿ ಹುನಗುಂದ ಮತ್ತು ಇಳಕಲ್ ಅವರಿ ತಾಲೂಕಿನ ಎಲ್ಲ ಸಮಾಜದವರು, ಮಾದಿಗ ಸಮಾಜ ಮುಖಂಡರು, ಸಮಾಜದ ಮಹಿಳೆಯರು ಮತ್ತು ಹೋರಾಟಗಾರರು ಮತ್ತು ದಲಿತ ಪರ ಸಂಘಟನೆದವರು ಮತ್ತು ದಲಿತ ಸಂಘರ್ಷ ಸಮಿತಿಯವರು, ಭೀಮ್ ಆರ್ಮಿಯವರು, ಎಲ್ಲಾ ಸಂಘಟನೆದವರು ಕೂಡಿ ಇಲ್ಲಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಸೇರಿರುವ ಮಾಧ್ಯಮದವರಿಗೆ ಮತ್ತು ಪೊಲೀಸ್ ಇಲಾಖೆಗೂ ಕೂಡ ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ನಾನು ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಸುಮಾರು ಒಂದು ತಿಂಗಳ 15 ದಿವಸದಿಂದ ಪ್ರಜ್ವಲ ಎನ್ನುವ ಒಬ್ಬ ವ್ಯಕ್ತಿ, ಸಾಮಾನ್ಯ 14 ವಯಸ್ಸಿನ ಒಬ್ಬ ಪ್ರಜ್ವಲನನ್ನು ಬೇರೆ ಅನ್ಯ ಜಾತಿಯವರು ಕರೆದುಕೊಂಡು ಹೋಗಿ ನೀರಿನಲ್ಲಿ ಅವರನ್ನ ಮುಗಿಸಾರೋ ಏನು ಕೊಲೆ ಮಾಡೋದರ ಗೊತ್ತಿಲ್ಲ, ಆದ್ರೂ ಕೂಡ ಅವರನ್ನು ಮರಣ ಹೊಂದಿದ್ದಾನೆ. ಅದಕ್ಕಾಗಿ ನಾವು ನಿರಂತರವಾಗಿ ಅವರಿಗೆ ನಾವು ಕುಟುಂಬದ ಪರವಾಗಿ ನಾವು ಈ ಪೊಲೀಸ್ ಸ್ಟೇಷನ್ ಎದುರುಗಡೆ ಪ್ರತಿಭಟನೆಗೆ ಹಮ್ಮಿಕೊಂಡಿದ್ದೇವೆ. ನಾವ್ ಯಾಕೆ ಈ ಮಾತು ಹೇಳ್ತೀನಪ್ಪ ಅಂತಂದ್ರೆ, ಇವತ್ತ ನೊಂದ ಕುಟುಂಬ, ಇವತ್ತು ನಮ್ಮ ಮಕ್ಕಳು ಇರ್ಬೋದು, ಇವತ್ತು ನಿಮ್ಮ ಮಕ್ಕಳು ಇರ್ಬೋದು, ಯಾವುದೇ ಒಂದು ಇಲಾಖೆಯವರ ಮಕ್ಕಳಿದ್ರು ಅವ್ರಿಗೂ ಕೂಡ ದುಃಖದ ಒಂದು ಸಂಗತಿ. ಹಾಗಾಗಿ ನಾವು ಇವತ್ತು ಸುಮಾರು ಪೊಲೀಸ್ ಇಲಾಖೆ ಇವತ್ತ ನಿರ್ಲಕ್ಷ್ಯ ತೋರಿದ್ರು. ಯಾಕೆ ನಿರ್ಲಕ್ಷ್ಯ ತೋರಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಪೊಲೀಸ್ ಇಲಾಖೆಗೆ ಒಂದು ನಾನು ಮನವಿ ಮಾಡ್ತೇನೆ, ನೀವು ಯಾವ ರಾಜಕಾರಣಿ ಮತ್ತು ಇನ್ನಿತರ ಒಂದು ಒತ್ತಡವನ್ನು ಮಣಿದು ಆರೋಪಿಗಳನ್ನು ಅರೆಸ್ಟ್ ಮಾಡಿರೋ ಇಲ್ಲೋ ಅನ್ನೋದು ನಮ್ಗೆ ಪೂರ್ವವಾಗಿ ಸಾಕ್ಷಿ ಸಿಕ್ಕಿಲ್ಲ. ಹಾಗಾಗಿ ನಿಮಗೆ ಒಂದು ನಾನು ವಿನಂತಿ ಮಾಡ್ಕೊಳ್ಳಿಕ್ಕೆ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಈ ಪ್ರತಿಭಟನೆ ಮುಖಾಂತರ ತಮ್ಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಆ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿತ್ತಂದ್ರೆ ನೀವು ತಕ್ಷಣವೇ ಆ ಅವ್ರ ಆರೋಪಿಗಳು ಎಲ್ಲೇ ಇರ್ಲಿ, ಇವತ್ತು ಈ ಊರಲ್ಲಿರ್ಲಿ, ಲಿಂಗಸೂರಲ್ಲಿರ್ಲಿ, ಬೇರೆ ಊರಲ್ಲಿದ್ರು ಕೂಡ, ಅವ್ರು ಯಾರಾದ್ರೂ ಒಂದು ಕುಟುಂಬಕ್ಕೆ ಒಳಗಿದ್ರು ಕೂಡ ಯಾರ್ದು ಮುಲಾಜಿಲ್ಲದೆ, ಯಾವ ರಾಜಕಾರಣಿ ಮುಲಾಜಿಲ್ಲದೆ, ಯಾವ ಸಂಘಟನೆಗೂ ಮುಲಾಜಿಲ್ಲದೆ ಆ ಕುಟುಂಬ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ನೀವು ಅಕಸ್ಮಾತ್ ಕೊಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಮಾನ ನೀವೇನಾದ್ರೂ ಒಂದು ದಿವಸ ಎರಡು ದಿವಸ ಅಲ್ಲಿ ಕಾಲಾವಕಾಶ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡದೇ ಇದ್ರೆ ಮುಂದೆ ಪ್ರತಿಭಟನೆ ದೊಡ್ಡ ತೀವ್ರ ತಗೊಳುತ್ತ. ಇದು ಪ್ರತಿಭಟನೆ ಆಗೋದಿಲ್ಲ. ಮುಂದೆ ಯಾವ ರೀತಿ ತಿರುವು ತಗೊಂಡಂತ ನಮಗೆ ಗೊತ್ತಿಲ್ಲ. ಮುನ್ನೆಚ್ಚರಿಕೆ ಕ್ರಮವಾಗಿ ತಮ್ಗೆ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಹಾಗಾದ್ರೆ ದಯವಿಟ್ಟು ನಾವು ಯಾಕೆ ಈ ಮಾತು ಹೇಳ್ತಪ್ಪ ಅಂತಂದ್ರೆ, ಪ್ರತಿ ಸಲ ಇವತ್ತು ದಲಿತರಿಗೆ ಅನ್ಯಾಯ ಆದ್ರಪ್ಪ ಅಂತಂದ್ರೆ ರಕ್ಷಣೆ ಕೊಡ್ತಂತ ಪೊಲೀಸ್ ಇಲಾಖೆಗಳು ಇಲ್ಲ.
ಯಾಕಿಲ್ಲ? ನೀವು ಯಾರ ಪರವಾಗಿರ್ತೀರಿ? ಯಾರು ರಾಜಕೀಯ ಗುಲಾಮರಾಗಿರ್ತಾರೋ, ಸಂಘಟನೆ ಒತ್ತಡಕ್ಕೆ ಗುಲಾಮರಾಗಿರ್ತಾರೋ, ಯಾರ ತರ ಇರ್ತಾರೆ ಅನ್ನೋದು ತಾವು ಸ್ಪಷ್ಟವಾಗಿ ತಿಳಿದು ಇವತ್ತು ಕಾನೂನು ರಕ್ಷಕರು ನೀವು, ಕಾನೂನು ರಕ್ಷಣೆ ಮಾಡ್ತಕ್ಕಂಥ ನೀವು ದಲಿತರ ಪರವಾಗಿ ಇರ್ಬೇಕಂತಂದು ವಿಧಾನಸೌಧದೊಳಗೆ ಎಲ್ಲಾ ಶಾಸಕರು ಬೊಬ್ಬೆ ಹೊಡಿತಾರೆ. ಅಲ್ಲಿ ಬೊಬ್ಬೆ ಹೊಡೆದು ಬಿಟ್ಟು ಕಂಡ ಇಲ್ಲಿ ರಕ್ಷಣೆ ಕೊಡ್ತಕ್ಕಂಥ ದಲಿತರಿಗಿಲ್ಲ ಇಲಾಖೆ ಅಂದ್ರ ನಾವ್ ಯಾರು ಕೇಳಬೇಕು? ಯಾರು ಕೇಳಬೇಕಂದ್ರೆ ಇವತ್ತು ನನ್ನ ಕುಟುಂಬ ಪಾಪ 14 ವರ್ಷದ ಹುಡುಗ, 14 ವರ್ಷದ ಹುಡುಗ ಬಾಲಕ, ಅವನೇನ್ ತಪ್ಪು ಮಾಡಿದ್ನ? ಸಣ್ಣ ಮಗು, ಅವನಿಗೇನು ಪ್ರಜ್ಞಾವಂತಿಲ್ಲ ಇನ್ನು. ಅಂತವನ್ ಕರ್ಕೊಂಡು ಹೋಗಿ, ಅಮಾಯಕರನ್ನ ಕರ್ಕೊಂಡು ಹೋಗಿ ಇವತ್ತು ಮರ್ಡರ್ ಮಾಡಿ ನೀರಲ್ಲಿ ಹೋಗದಾರಪ್ಪ ಅಂತಂದ್ರ ಇದು ಯಾವ ನ್ಯಾಯ ಸರ್? ನೀವೇ ಹೇಳ್ರಿ ನೋಡೋಣ. ಇಂಥವ್ರಿಗೆ ನೀವು ರಕ್ಷಣೆ ಕೊಡ್ಬೇಕು. ಯಾವ್ದು ಎಲ್ಲಾ ಮುಲಾಜಿಲ್ಲ ಬಿಡಿ, ಯಾರೇ ಅಂಜಬೇಡಿ. ನೀವು ಇಂಥವ್ರಿಗೆ ರಕ್ಷಣೆ ಕೊಟ್ಟಕ್ಕಂತ ಆರೋಪಗಳನ್ನು ಬಂಧಿಸ್ರಿ, ನಿಮ್ಗೆ ಸಮಸ್ಯೆ ನೀವು ಕೊಡ್ತೀವಿ. ಪೊಲೀಸ್ ಇಲಾಖೆ ಪರವಾಗಿ ಅದಪ್ಪ, ನ್ಯಾಯ ಪರವಾಗಿ ಐತೆ ಅಂತ ನಾವು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ. ನೀವು ನ್ಯಾಯ ಬಿಟ್ಟು ಕಾಟ ಅನ್ಯಂತರವ್ರಿಗೆ ನ್ಯಾಯ ಕೊಡ್ತೀರಪ್ಪ ಅಂತಂದ್ರೆ ಇದು ಯಾವ ನ್ಯಾಯ ಹೇಳ್ರಿ ನೋಡೋಣ. ಸ್ವಲ್ಪ ಆದ್ರೆ ನಮಗೊಂದು ಸ್ವಲ್ಪ ಕಿಂಚಿತ್ ಕಾಯ್ಬೇಕಿಲ್ಲ, ಕಾಳಜಿನೇ ಇಲ್ಲ ಅಂದ್ರ ನಾವ್ ಯಾರ ಪರವಾಗಿ ಹೇಳ್ಬೇಕು, ಧ್ವನಿ ಎತ್ತಬೇಕು, ಸ್ವಲ್ಪ ಹುಷಾರು ಮಾಡಿ. ಅದಕ್ಕೆ ಹಾಗಾಗಿ ಬಂಧುಗಳೇ, ನಾನು ಇವತ್ತ ಪ್ರತಿಭಟನೆ ಮೂಲಕ ಇವತ್ತು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡ್ತೀನಿ. ನೀವು 2 ದಿವಸದಲ್ಲಿ ಆರೋಪಿಗಳನ್ನು ಬಂಧಿಸ್ತಾ ಇದ್ರೆ ನಮ್ಮದು ಉಗ್ರವಾದ ಹೋರಾಟ ಇಳಿಬೇಕಾಗತ್ತ. ಅದ್ರ ಜೊತೆಗೆ ಇವತ್ತ SP ಸಾಹೇಬರು ಬರ್ಬೇಕು, DC ಸಾಹೇಬರು ಬರ್ಬೇಕು. ಅವ್ರ ಮುಖಾಂತರ ನಮಗ ನೀವು ಮನವರಿಕೆ ಮಾಡಿಕೊಟ್ಟಪ್ಪ ಅಂತಂದ್ರೆ ನಾವು ಇವತ್ತ ಪ್ರತಿಭಟನೆ ಹಿಂದಕ್ಕೆ ತಗೋತೀವಿ. ಇಲ್ಲಪ್ಪ ಅಂದ್ರೆ ಇದು ನಿರಂತರ ಆಗತ್ತ. ನೀವು ನಮ್ಗೆ ಬೇಕಾದ್ರೆ ಬಂಧಿಸ್ತೀವಿ, ನಾವೇನು ದಾರಂಗಿಲ್ಲ, ಬಂಧಿಸ್ತೀವಿ. ನಾವಿಲ್ಲ ಕುಂದಿರ್ತೀವಿ, ನೀವೇನಾದ್ರೂ ಬಂಧಿಸ್ತೀರಪ್ಪ ಅಂತ ಬಂಧಿಸ್ತೀವಿ, ನಮ್ಗೇನು ಅಭ್ಯಂತರ ಇಲ್ಲ. ನೀವು ಬೇಕಾದಲ್ಲ ಕರ್ಕೊಂಡ್ರಿ, ನೀವ್ ಹಿಂಗಾಗಿರ್ತಕ್ಕಂಥ ನಾಳೆ ಚಳವಳಿ ಬೇರೆ ಚಳವಳಿ ಆಗತ್ತ. ಆ ಚಳವಳಿ ಮೂಲಕ ನಾವು ಇಡೀ ರಾಜ್ಯ ತುಂಬಾ, ನಾವು ಕೂಡ ರಾಜ್ಯ ತುಂಬಾ ಚಳವಳಿ ಮಾಡಕ, ಹೋರಾಟ ಮಾಡಕ ಚಾಲೂ ಮಾಡಿದ್ವಿ. ಹಾಗಾಗಿ ದಯವಿಟ್ಟು ಪೊಲೀಸ್ ಇಲಾಖೆ ಸ್ವಲ್ಪ ಗಮನ ಹರಿಸಿ, ಯಾರೇ ಇವತ್ತು ಆರೋಪಿಗಳಲ್ಲಿ ತಕ್ಷಣ ಅವ್ರನ್ನ ಬಂಧಿಸುವ ಕೆಲಸ ಮಾಡ್ರಂತಂದು ಹೇಳಿ ಈ ಮೂಲಕ ನನ್ನನ್ನು ಮಾತಾಡ್ಸಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಮಸ್ಕಾರಗಳು.
ದಯವಿಟ್ಟು ನಿಮ್ ನಿಮ್ ಜಾಗದ ಮೇಲೆ ಕುತ್ಕೊಂಡ್ರಪ್ಪ ಅಂತಂದ್ರೆ ನ್ಯಾಯ ಸಿಗ್ತದೆ. ಗಲಭೆ ಗಲಭೆ ಯಾರು ದಯವಿಟ್ಟು ನಿಮ್ ನಿಮ್ ಜಾಗ ಕುತ್ಕೊಂಡ್ರೆ ಯಾರು ಎದ್ದೋಗ್ಬೇಡ್ರಿ. SP ಸಾಹೇಬರು, DC ಸಾಹೇಬರು ಇಲ್ಲಿ ಬರುತ್ತಾನ ನಮ್ಮ ರಕ್ತ ಹೋಲಿ, ನಮ್ಮ ಪ್ರಾಣ ಹೋಲಿ, ನಾವು ಜಾಗ ಬಿಟ್ಟು ತಗಲಲ್ಲ. ದಯವಿಟ್ಟು ನಿಮ್ಮ ಜಾಗ ಬಿಟ್ಟು ಕುತ್ಕೋಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಅಲ್ಲ, ನಮ್ಮ ನಿಮ್ಮ ಪ್ರಶ್ನೆ ಇಲ್ಲ. ಯಾರಿದ್ರು ಹಂಗೆ ಮಾಡ್ತೇನೆ ನಾನು. ಕಾನೂನು ತಿಳುವಳಿಕೆ ಐತೆ. ಕಾನೂನು ತಿಳುವಳಿಕೆ ಐತಪ್ಪ ಅಂದ್ರೆ ನಾವು ಅವ್ರಿಗೆ ಹೇಳ್ಬೋದು. ಕಾನೂನು ತಿಳುವಳಿಕೆ ಇಲ್ಲ ಅಂದ್ರೆ ನಾವು ಅವ್ರಿಗೆ ಏನ್ ಹೇಳ್ಬೋದು? ಅಧ್ಯಕ್ಷಕ್ಕೆ ಏನೂ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ ಇವರಿಗೆ. ಹೋರಾಟಗಾರ ಅದಾರ, ಅಧ್ಯಕ್ಷರಾಗ್ಯಾರ.
ಅರೆಸ್ಟ್ ಮಾಡೋದ ಕಾನೂನು 20 ದಿನಗಟ್ಟಲೆ ಅರೆಸ್ಟ್ ಮಾಡೋದ ಕಾನೂನು
ಕಂಪ್ಲೇಂಟ್ ಕೊಟ್ಟು ಸರ್, ತನಿಖೆ
ಎಂತ ಕಾನೂನು ರೀ? 20 ದಿನಗಟ್ಟಲೆ ಅರೆಸ್ಟ್ ಮಾಡೋದು, 21 ದಿನ ಕಾನೂನು ಎಂತ ಕಾನೂನು ಇದು? ಅವ್ರಿಗೊಂದ್ ಕಾನೂನು, ನಮಗೊಂದ್ ಕಾನೂನು. ನಮಗೆ ಕಾನೂನು ಕೊಟ್ಟವ್ರಿಗೆ ಕಾನೂನು ಇಲ್ಲ ಅಂದ್ರೆ ಇದೆಂತ ಕಾನೂನು?
10 ಸಲ ಕರ್ಕೊಂಬರಪ್ಪ ಅಂದ್ರೆ ಕರ್ಕೊಂಬರ. ಬೇಡಂದೇನು?
ಏ ಮದೇಶಿ, ಏ ಮದೇಶಿಕ್ರೆ, ಮದೇಶಿಕ್ರೆ. ಸರ್, ಸರ್ ಬಿಡ್ರಿ ಅದ. ಸರ್,
ಯಾಕೆ ಕರ್ದಪ್ಪ ಅವ್ರು? ಅವ್ರ ಸಂಬಂಧಪಟ್ಟಂಗ್ ಬರ್ಸ್ಬೋದವ್ರು ಅವರು. PSI madam ಅವರು ತಮ್ಮ ಹೆಂಗ್ ಅನುಕೂಲ ಆಗ್ಬೇಕು ಹಂಗ್ ಬರ್ಸ್ಕೊತಾರ.
ಬ್ಯಾಡ್ರಿ, ಈ ವಿಚಾರದಾಗ ಇದು ಬ್ಯಾಡ್ರಿ. ನಾನು ಫಸ್ಟ್ ಟೈಮ್ ಕಂಪ್ಲೇಂಟ್ ಕೊಡಕ್ ಬಂದಾಗ ನಿಮ್ಗೆ ಏನಂದ್ರಿ? ಫಸ್ಟ್ ಟೈಮ್ ಕಂಪ್ಲೇಂಟ್ ಕೊಡಕ್ ಬಂದಾಗ ನೀವು ಫೋನ್ ಹಚ್ಚಿ ನನ್ನ ಕೈ ಕೊಟ್ರಿ ಇಲ್ರಿ ಮುರುಡಿ ಸರ್ ಕಡೆಯಿಂದ ಫೋನ್ ಕೊಟ್ರಿ ನೀವು. ಏನಂತ ಕೊಟ್ರಿ? ಮಾಂತೇಶ, ನಿನಗ ಏನ್ ಬೇಕು ನಾನು ಸಪೋರ್ಟ್ ಮಾಡ್ತೀನಿ, ನನಗ ಅನುಕೂಲ ಆಗೋ ತರ ನೀನು ಕಂಪ್ಲೇಂಟ್ ಕೊಡಂತ ಅಂದಿರ, ಅಂದಿಲ್ರಿ?
ಅವ್ನಿಗೆ ಯಾಕನ್ಬೇಕೇನು ಆರೋಪಿ ಅದಾರ ಅವ್ರು.
ಹೇಳ ಅವ್ರ ಯಾಕಂದ್ರಿ
ಏನ್ ಮಾತಾಡ್ತೀವಿ ಮಾರಾಯ ನೀನು?
ನಾನೇ ನಿಂತಿದ್ದೀನಿ ನೇರವಾಗಿ.
ಮಾಂತೇಶ,
ಈ ವಿಚಾರದಾಗ ನೀವು ಬದಲಾವಣೆ ಆಗ್ಬಾರ್ದು ಮೇಡಮರ.
ಸರ, ಮಾತಾಡ್ಸ್ಕೊಡ್ರಿ ದಯವಿಟ್ಟು, ರಿಕ್ವೆಸ್ಟ್
ನನ್ನ ಮಗನ್ ಜೀವ ಹೋಗೈತಿ, ಜೀವ ಅಂತ ಕೊಡಕ್ಕಾಗಲ್ಲ.
ಅವ್ರ ಆಗಿದ್ದ ಅವ್ರು ನಿಮ್ಮ ದಯವಿಟ್ಟು ನಿಮ್ಮವ್ರನ್ನ ರಕ್ಷಣೆ ಮಾಡಬೇಡ್ರಿ ಸರ.
ನ್ಯಾಯವಾಗಿ ನ್ಯಾಯ ಕೇಳೋದು ಅಷ್ಟೇ ನಾವು. ಅಷ್ಟೇ ನಾನು ನಾನು ಹುಚ್ಚದೀನಿ, ನನ್ ಕಂಪ್ಲೇಂಟ್ ಬರಲ್ಲ.
ಕಂಪ್ಲೇಂಟ್
ನೀವು ಅದನ್ನ ತಗೋಬೋದಾಗಿತ್ತಲ್ಲ.
ಹೆಸರು ಬರ್ದಾರಿಲ್ರಿ ಅದ್ರಾಗ, ಮೆನ್ಷನ್ ಮಾಡ್ಯಾರ.
ನೀವು ಬದಲಾವಣೆ ಅಂತ ಯಾಕಂದ್ರಿ ನೀವು ಅದನ್ನ?
ಅರೆಸ್ಟ್ ಮಾಡೋದು ಸಿಸ್ಟಮ್ ಅದ ರೀ.
ಕೊಲೆ ನಿಮ್ಗೆ ಗೊತ್ತಿತ್ತೇನ್ರಿ? ಕೊಲೆ ಅಂತ ಕೊಡಲ್ಲ.
ಅಲ್ರಿ, ಕೊಲೆ ಮಾಡ್ದವ್ರಿಗೆ ಸಿಸ್ಟಮ್
ಒಂದು ನ್ಯಾಯ ಸಮಿತಿ ಅದ, ನ್ಯಾಯ ಸಮಿತಿ ಅದ, ಅದ್ರ ಪ್ರಕಾರ ಮಾಡ್ಬೇಕಾಗ್ತಿ. ನೀವು ಹೆಸರು ಹಾಕೊಂಡು ನಾವು ಹೋಗಿ ಅರೆಸ್ಟ್ ಮಾಡಕ್ ಬರಲ್ಲ, ಸಾಕ್ಷಿ ಬೇಕಾಗ್ತದೆ.
ಅಲ್ರಿ, ಅವ್ರು ಒಯ್ದವ್ರ ಅಪ್ಪನೇ ಇಲ್ಲ.
ಸರ್, ಸಾಕ್ಷಿ ನಾಳೆ ಕೋರ್ಟ್ನಾಗ ನಡೀತಾವ ಏ, ನೀವು ಏನ್ ಹೆಂಗ್ ಮಾತಾಡ್ತೀರಿ?
ಸರ, ಒಂದ್ ನಿಮಿಷ.
ಯಾರೇ ನಿಮ್ ವಕೀಲ ಕರೀರಿ, ಹೇಳ್ತೀನಿ ಹೆಂಗ್ ನಡೀತಾವ ಸಾಕ್ಷಿ ಅಂತ ಹೇಳಿ. ಸಾಕ್ಷಿ ಅಂತ ಕೊಟ್ರ ಹೆಸರು ಸಿನಿಮಾದಾಗ ನೋಡಿ ಸಿನಿಮಾ ನಡೆಯಂಗಿಲ್ಲ ಸರ್.
ಏನ್ರಿ ಸರ್, ನೀವ್ ಹಂಗೆ ಅಡವನ್ಸಿ ವಕೀಲರಿಗೆ ಕರ್ಕೊಂಡ್ ಬಂದಿಟ್ಟಿನ ಅರೆಸ್ಟ್ ಮಾಡ್ದ ಇದು?
ಹೋಗಿ ಇದು ಮಾಡ್ರ ನೀವು ಅಲ್ಲಿ ಹೋಗಿದ್ರ ಊರಿಗೆ ವಿಸಿಟ್ ಮಾಡ್ರ ಸರ್? ಸಾಕ್ಷಿ ಅಲ್ಲ, ಜಾಗ ನೋಡಿವಿ, ಅದು ಸಾಕ್ಷಿ ಆಯ್ತಾ? ಪಂಚನಾಮೆ ಮಾಡ್ರಿ.
ಏನ್ ಮಾತಾಡೋಣ ಇದಕ್ಕ?
ಮಾಡಿವಿ ಮಾಡಿವಿ.
ಈ ಮಾತಿಗೆ ಏನ್ ಮಾತಾಡೋದು ಹೇಳಿ ನೀವು.
ಪಂಚನಾಮೆ ಮಾಡಿದ ಸಾಕ್ಷಿ ಮತ್ತೆ ಹೇಳಿರ್ತಾರ.
ಅದಕ್ಕೆ SP ಸಾಹೇಬ್ರು ಬರ್ಲಿ, DC ಅವ್ರು ಬರ್ತೋರಿ.
ಪಂಚನಾಮೆ ಸಾಕ್ಷಿ ಆಗಂಗಿಲ್ರಿ.
DC ಅವ್ರ SP sir ಬರ್ತೋರ್ ಸರ್, ಹಂಗೆ ಯಾಕತ್ತವ್ರಿ
ನೀವೇನ್ ಲೀಗಲ್ ಯಾರೋ ವಕೀಲ ಕರೀರಿ.
ಸರ್? ಮರಾಠ ಮಾಡ ಮಲ್ರಮ್ಮ ಒಯ್ದವ್ರನ್ನೇ ಲೀಗಲ್ ಅಲ್ಲ ಸರ್, ಒಯ್ದವ್ರ ಅವ್ರು ಒಯ್ದವ್ರ ಪ್ರೂಫ್ ಅದಲ್ರಿ.
ನಿಮ್ಮ ವಕೀಲರು ಕರೀರಿ ಯಾರಿಗಾರೆ, ಪ್ರೊಸೆಸ್ ಕೇಳ್ರಿ.
ಪಂಚನಾಮೆ ಮಾಡಿದ್ದು ಸಾಕ್ಷಿನ ನಾ ಕೇಳಕತ್ತೀನಿ.
ಹೇಳ್ರಿ, ನಾ ಹೇಳ್ತೀನಿ.
ಏ ಪರಿಸರ ಸಂಬಂಧ ಇಲ್ರಿ ಸಾಹೇಬ್ರೆ.
ಸಾಕ್ಷಿ ಅಂದ್ರೆ ಏನಂತ ನಿಮ್ಮ ವಕೀಲ್ ಯಾರು ಕರೀರಿ,
ಅವ್ರ ಅಪ್ಪನೇ ಹೇಳ್ತಾನ, ಹುಡುಗ ನೋಡ್ಯಾರ, ಒಯ್ದದ್ ನೋಡ್ಯಾರ, ಹೊಡೆದು ನೋಡ್ಯಾರ, ಓಪನ್ ಆಗಿ ಹೇಳ್ತಾರ ವಕೀಲ್ರಿ.
ನಿಮ್ಮ ವಕೀಲರು ಕರೀರಿ, ಹೇಳ್ತೇನೆ ಅವ್ರಿಗೆ ಗೊತ್ತಿರ್ತದೆ ಹೆಂಗಂತ.
ತಗೊಂಡ್ ಹೋಗ್ಯಾರ ಅವ್ನ. ಅವ್ರ ರಾಣಿ ಬಂದಿದ್ದ ನನ್ ಮಗ ತಗೊಂಡ್ ಹೋಗಾಕ.
ಇದೇ ಅಂತದ್ರಿ ಸಾಹೇಬ್ರೆ ಇದು.
ತಗೊಂಡ್ ಹೋಗ್ಯಾನ, ಅವ್ನ ಕೊಲೆ ಮಾಡ್ಯಾನ.
ಅವ್ರೆಲ್ಲ
ಅವನ
ರಾಜಕಾರಣ ಕೈವಾಡ ಹೇಳಿ ಹೊಡ್ರಿ ನೀವು ಅದಕ್ಕೆ ಕುಂದ್ರಿ.
ನಾವ್ ಹೇಳೋದು ನಿಮ್ಗೆ ಕೇಳಂಗಿಲ್ಲ.
ಅಲ್ರಿ, ಕೊಲೆ ಮಾಡ್ಯಾರ ಇವ್ರೇ ಕೊಲೆ ಮಾಡ್ಯಾರ ನೋಡ್ದವ್ರು ಸಾಕ್ಷಿ ಅದಾರ. ಮತ್ತೆ
ಅವನ ಕೊಲೆ ಮಾಡ್ಯಾನ. ಅವ್ನ್ ಕರೆಸ್ರಿ ಈಗ. ನಾನು ಅವ್ನ್ ಕುದುರೆಸಿ ಬರ್ತೀನಿ, ಇಲ್ಲ ಸಾಯ್ತೀನಿ ಅವನ. ಅವ್ನ್ ನಿಲ್ಸಿದ್ ಕರೆಸ್ರಿ. ನಿಮಗ್ ನ್ಯಾಯ ಬೇಕಂದ್ರ, ನಮ್ಗ್ ನ್ಯಾಯ ಬೇಕಂದ್ರ ಅವ್ನ್ ಕರ್ಸ್ಬೇಕು ನೀವು.
ಬರೇ ನಿಮಗೆ ಅನುಮಾನ ಬಂದು ಸ್ಟೇಷನ್ದಾಗ ಕುಂದ್ರಿಸ್ತೀರಿ. ಆ ತರ ಬಂದ ಎಷ್ಟೋ ಸ್ಟೇಷನ್ದಾಗ ಇಲ್ಲಿ ಬಂದು ಬಿಡುಗಡೆ ಮಾಡ್ಕೊಂಡು ಹೋಗಿದ್ದು ನಾನು ಬೇಜಾನ್ ಮತ್ತೆ ಈಗ ಯಾಕೆ ಮಾಡೋದಿಲ್ರಿ? ನಾ ಮಾಡೋದಲ್ಲ, ನಿಮ್ ಪೊಲೀಸ್ ಅವ್ರು ಮಾಡಿದ್ದವ್ರು, ಸಿಬ್ಬಂದಿ ಅವ್ರು ಮಾಡಿದ್ದ ಕೂಡ ನಾವಲ್ರಿ ಅದನ್ನ ಮಾಡಿದ್ದು, ನಿಮ್ ಸಿಬ್ಬಂದಿ ಅವ್ರು ಮಾಡಿದ್ದು. ನಾ ನಡೆಯಲ್ಲ ಅಂತಂದ್ರೆ ಮತ್ತೆ ಅವ್ರು ಮಾಡಿದ್ದ ನಡೀತದ ಅವ್ರ ಅಂದಿದ್ದು ನಡೀತದಲ್ರಿ ಒಳಗ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.